S S C M T S ಅಂದ್ರೆ ಏನು ಮತ್ತು ಅಲ್ಲಿ ಕೆಲಸ ಏನಿರ್ತೈತಿ, ಕೆಲಸ ಯಾವ ರಾಜ್ಯದೊಳಗೆ ಇರ್ತೈತಿ, ಎಮ್ ಟಿ ಎಸ್ ಹಾಗೂ ಹವಾಲ್ದಾರ್ ಎರಡೂ ಹುದ್ದೆಗಳಿಗೆ ನಾವು ಅಪ್ಲೈ ಮಾಡ್ಬೋದಾ, ಪರೀಕ್ಷೆ ಬೇರೆ ಬೇರೆ ಇರ್ತೈತೆ ಅಥವಾ ಒಂದೇ ಇರ್ತೈತೆ, ಅಂದರೆ ಎರಡು ಹುದ್ದೆಗಳಿಗೆ ಬೇರೆ ಬೇರೆ ಇರ್ತೈತೆ ಅಥವಾ ಒಂದೇ ಇರುತ್ತೆ, ನಮ್ಮ ರಾಜ್ಯಕ್ಕೆ ಕರ್ನಾಟಕಕ್ಕೆ ಎಷ್ಟು ಹುದ್ದೆಗಳದಾವ, ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ನಾನು ಕೊಡುವಂಥ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಕತ್ತಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಆಗ್ರಿ, ಇಲ್ಲಿಕಂದ್ರೆ ಆಗಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ನೋಡ್ರಿ. ಹಂಗೆ ಮಗ್ಗಲ್ಕಿರೋ ಗಂಟೆ ಹೊಡಿದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾವುದೋ ಜಾಬ್ದಾಯಿತು, ಯಾವುದೋ ಒಂದು ನೋಟಿಫಿಕೇಷನ್ ಬಗ್ಗೆ ಆಯಿತು ಮಾಹಿತಿಯನ್ನು ಹಾಕಿದ್ನಿ ಅಂದ್ರೆ ಅದರದ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಶೋ ಆಗುತ್ತೆ. Okay, S S C M T S ಅಂದ್ರೆ ಏನ ಮತ್ತು ಕೆಲಸ ಏನಿರ್ತೈತಿ? ಎಮ್ ಟಿ ಎಸ್ ಅಂದ್ರೆ ಮಲ್ಟಿ ಟಾಸ್ಕ್ ಸ್ಟಾಪ್ ಅಂತೇಳಿ, ಅಂದ್ರೆ ಅಲ್ಲಿ ಒಂದು ಟಾಸ್ಕನ್ನು ಕೊಡ್ತಿರ್ತಾರೆ. ಸ್ಟಾಪ್ ಅಂದ್ರೆ ಯಾವುದ್ರೊಳಗೆ ಕೆಲಸ ಇರ್ತೈತಪ್ಪ ಅಂದ್ರೆ ಇದು ದೊಡ್ಡ ದೊಡ್ಡ ಆಫೀಸ್ಗಳ, ಕೇಂದ್ರ ಸರ್ಕಾರದ ಆಫೀಸ್ಗಳು ಯಾವ ಬರ್ತಾವಲ್ಲ ಅವು ಎಲ್ಲದರಲ್ಲಿನೂ, ಯಾವುದು ಬ್ಯೂರೋ ಆಯಿತು, ಇಂಟೆಲಿಜೆನ್ಸಿ ಬ್ಯೂರೋ ಒಳಗಡೆ ಆಯಿತು, ಮೇನ್ ಆಫೀಸ್ಗಳ, ಕೆ ಎಸ್ ಆಫೀಸ್ಗಳ, I A S ಆಫೀಸ್ಗಳ, ಮತ್ತು ಕೇಂದ್ರ ಸರ್ಕಾರದ ಪೊಲೀಸ್ ಹೆಡ್ ಕ್ವಾರ್ಟರ್ಗಳ, ಈ ಥರ ಏನಿರ್ತಾವಲ್ಲ ಅಲ್ಲೆಲ್ಲನೂ ಟಾಸ್ಕ್ ಆಗಿರ್ತಕ್ಕಂಥದ್ದು ಕೆಲಸಗಳ. ಏನ ಇದನ್ನು ಕೆಲಸ ಮಾಡಪ್ಪ ನೀನು, ಈ ಫೈಲ್ ಕೊಟ್ಟು ಬಾ, ಇದನ್ನು ತೊಗೊಂಡು ಬಾ, ಕಂಪ್ಯೂಟ್ರ್ ಒಳಗೆ ಡಾಟಾ ಎಂಟ್ರಿ ಮಾಡು, ಏನು ಮೆಸೇಜ್ ಬಂದೈತೆ ನೋಡು. ಸೊ ಈ ಥರ ಟಾಸ್ಕ್ಗಳನ್ನು ಕೊಡ್ತಿರ್ತಾರೋ, ಈ ಥರ ಕೆಲಸ ಇರ್ತೈತಿ. ಅದನ್ನು ನೋಡೋದು, ಅದನ್ನು ಅಪ್ಡೇಟನ್ನು ತಗೋದು, ಪ್ರಿಂಟ್ ಹಾಕೋದು, ಇಲ್ಲ ಕೊಟ್ಟು ಬರೋದು, ಅಲ್ಲಿ ಕಸ ಹೊಡೆಯೋದ್ರ ಹಿಂಡ್ಕೊಂಡ ಡಾಕ್ಯುಮೆಂಟ್ಸ್ ಎಂಟ್ರಿ ಮಾಡೋದು, ಅಂದ್ರೆ ಪೋಸ್ಟು ಅಲ್ಲಿ ಒಂದಕ್ಕಿಂತ ಒಂದು ಹೆಚ್ಚು ಹೆಚ್ಚು ಈ ಥರ ಇರ್ತೈತಿ, ಅದು ಕೆಲಸ ಇರ್ತೈತಿ. ಈ ಥರ ಹವಾಲ್ದಾರದ ಕೆಲಸ ಏನಿರ್ತೈತಪ್ಪ ಅಂತಂದ್ರೆ, ಸೊ ಒಂದು ಹತ್ತು ಹನ್ನೆರಡು ಜನ ಅವ್ರ ಕೈ ಒಳಗೆ ಇರ್ತಾರೆ, ಅದನ್ನು ನೋಡೋದು, ಮತ್ತು ಎಲ್ಲೋ ಒಂದು ಆಫೀಸ್ಗಳ ಒಳಗಡೆ ಸೆಕ್ಯೂರಿಟಿ ಕೊಡೋದು, ಈ ಥರ ಕೆಲಸ ಇರ್ತೈತಿ. ಅಂದ್ರೆ ಈಗ ಎಮ್ ಟಿ ಎಸ್ ಏನು ಮಾಡ್ತಿರ್ತಾರಲ್ಲ ಅವರಿಗೆ ಒಂದು ಹತ್ತು ಜನ ಹದಿನೈದು ಜನ ಕೊಟ್ಬಿಡ್ತಾರೆ ಹವಾಲ್ದಾರ್ ಕೈ ಒಳಗೆ, ಅದನ್ನು ಮೇಂಟೈನ್ ಮಾಡೋದು, ಅವ್ರಿಗೆಲ್ಲ ಹೇಳೋದು ಮಾಡೋದು, ಈ ಥರ ಒಂದು ಹವಾಲ್ದಾರ್ ಅಂದ್ರೆ ಮ್ಯಾಗಿನ ಹುದ್ದೆ ಅಂತ ಹೇಳ್ಸಿಂದ ಅದರಲ್ಲೇನ ಮ್ಯಾಗಿನ ಹುದ್ದೆ ಅಂದ್ರೆ ಜಾಸ್ತಿ ಮಾರ್ಕ್ಸ್ ತೊಗೊಂಡವ್ರಿಗೆ ಕೊಡ್ತಾರೆ ಅದನ್ನು. ಕೆಲಸ ಯಾವ ರಾಜ್ಯದಾಗ ಇರ್ತೈತಿ ಅಂದ್ರೆ ಕೇಂದ್ರ ಸರ್ಕಾರದ ಎಲ್ಲೆಲ್ಲಿ ಆಫೀಸ್ಗಳದಾವ, ಇಡೀ ಆಲ್ ಇಂಡಿಯಾದೊಳಗೆ ಎಲ್ಲಿ ಬೇಕಾದಾದರೂ ಕೊಡ್ಬೋದು. ನೀವು ಎಲ್ಲಿ ಅಪ್ಲೈ ಮಾಡ್ತೀರಿ ಅಲ್ಲಿ ಕೊಡ್ತಾರೆ. ಇಲ್ಲ ನಮ್ಮ ಕರ್ನಾಟಕದವರು ಬೇರೆ ರಾಜ್ಯಕ್ಕೆ ಹೋಗಿ ಅಪ್ಲೈ ಮಾಡ್ಬೋದಾ? ಹಾಂ ಮಾಡ್ಬೋದು. ಅಲ್ಲಿ ಮಾಡಿದ್ರಿ ಅಂದ್ರೆ ಅದು ಮೆರಿಟ್ ಜಾಸ್ತಿ ನಿಲ್ತೈತಿ, ಅಲ್ಲಿ ನಿಮ್ಮದು ಕೊಡಂಗಿಲ್ಲ. ನಮ್ಮ ಕರ್ನಾಟಕದೊಳಗೆ ಕಡಿಮೆ ನಿಲ್ತೈತಿ. ನಮ್ಮ ಕರ್ನಾಟಕದ ಎಷ್ಟು ಹುದ್ದೆ ಅದು ಹೇಳ್ತೀನಿ ಮಧ್ಯ, ಆಯಿತಾ? ಮತ್ತಿನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದ್ರೆ M T S and Havaldar ಎರಡೂ ಹುದ್ದೆಗೆ ಅಪ್ಲೈ ಮಾಡ್ಬೋದಾ? ಸೊ ಎರಡು ಹುದ್ದೆಗೆ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಒಂದೇ ಫಾರ್ಮ್ದೊಳಗೆ ಎರಡೂ ಅಪ್ಲೈ ಐತೆ ಅಲ್ಲಿ. ನೀವು ಬೇರೆ ಬೇರೆ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಒಂದೇ ಫಾರ್ಮ್ದೊಳಗೆ ಇರ್ತೈತಿ, ಅದ್ರೊಳಗನ ಕೊಡ್ತಾರೆ ನಿಮಗೆ. ಎರಡಕ್ಕೂ ಅಪ್ಲೈ ಮಾಡಿದ್ರಿ ಅಂದ್ರೆ ನಿಮಗೆ ಜಾಸ್ತಿ ಮಾರ್ಕ್ಸ್ ಬಿದ್ದು ಅಂದ್ರೆ ಹವಾಲ್ದಾರ್ ಕೊಡ್ತಾರೆ. ಎರಡೂ ನೀವು ಯಾವ್ದಕ್ಕೆ ಬೇಕಾದ ನಿಮಗೆ ಕೊಡ್ಬೋದು ಅವರು. ಎಮ್ ಟಿ ಎಸ್ ಕೊಡ್ಬೋದು, ಹವಾಲ್ದಾರ್ ಕೊಡ್ಬೋದು. ಎಮ್ ಟಿ ಎಸ್ಗೆ ಫಿಸಿಕಲ್ ಇರಂಗಿಲ್ಲ. ಇಲ್ಲ ನಾನು ಆಫೀಸ್ ಒಳಗೆ ಡ್ಯೂಟಿ ಮಾಡ್ತೇನೆ ಅಂದ್ರೆ ಅಲ್ಲಿ ಫಿಸಿಕಲ್ ಕೊಡೋ ಅವಶ್ಯಕತೆ ಇಲ್ಲ, ಎಮ್ ಟಿ ಎಸ್ ಮಾತ್ರ ನೀವು ಅವಶ್ಯ ಆಯ್ಕೆ ಮಾಡ್ಕೋಬೋದು. ಇಲ್ಲ ಹವಾಲ್ದಾರ್ನು ಮಾಡ್ಕೋತೀನಿ ನಾನು ಅಂದ್ರೆ ಡ್ರೆಸ್ ಹಾಕ್ಕೊಂಡು ತಿರುಗಾಡೋದು, ಡ್ಯೂಟಿ ಮಾಡ್ತೀನಿ ಅನ್ನೋದಾತಂದ್ರೆ ಅದನ್ನು ಮಾಡ್ಬೋದು. ಅಲ್ಲಿ ಫಿಸಿಕಲ್ ಇರ್ತೈತೆ, ಹವಾಲ್ದಾರ್ ಹುದ್ದೆಗೆ ಫಿಸಿಕಲ್ ಇರ್ತೈತಿ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕೀನಿ ನಾನು, ಅದನ್ನು ನೋಡ್ಕೋಬೋದು.
ಇನ್ನು ಎರಡಕ್ಕೂ ಪರೀಕ್ಷೆ ಒಂದೇ ಇರ್ತೈತೆ ಅಥವಾ ಬೇರೆ ಬೇರೆ ಇರ್ತೈತೆ? ಸೊ ಒಂದೇ ಇರ್ತೈತೆ ಪರೀಕ್ಷೆ. ಯಾಕಂದ್ರೆ ಮೆರಿಟ್ ಇರ್ತೈತಿಲ್ಲ, ಆ ಕಾರಣಕ್ಕಾಗಿ ಪರೀಕ್ಷೆ ಒಂದೇ ಇರ್ತೈತಿ. ಅದನ್ನು ನೋಡ್ಕೊಳ್ರಿ, ಪರೀಕ್ಷೆ ಯಾವ ಥರ ಐತಿ ಏನು ಎಂತ ತೇಸಿಂದ ಅದು ಒಂದೇ ಪರೀಕ್ಷೆ ಇರ್ತೈತಿ. ಯಾವ್ದು ಸಿಲೆಬಸ್ ಹೇಳಿಲ್ಲ, ಅದಕ್ಕೆ ಬುಕ್ಸ್ ಏನು ತೊಗೋಬೇಕು, ಏನು ಮಾಡಬೇಕು, ಸರ್ ಎಮ್ ಟಿ ಎಸ್ ಎಲ್ಲಿ ಸಿಗ್ತೈತಿ ಅಂತ ತೇಸಿಂದ ಕೇಳಿದ್ರಿ. ಈ ಬುಕ್ ಏನು ಶೋ ಮಾಡಾಕತ್ತೀನಿ ಮತ್ತು ಈ ನಂಬರ್ಗೆ ಕಾಲ್ ಮಾಡಿರಿ, ಅವ್ರಿಗೆ ಹೇಳ್ರಿ ಸರ ತಂದು ಕಳಿಸ್ಕೊಡ್ರಿ ಅಂತ ತೇಸಿಂದ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಆ ಥರ ತರಿಸ್ಬಿಟ್ಟು ಚೊಲ್ ತಂಗಿ ಓದ್ಕೊಂತೀರಿ. ನಾರ್ಮಲ್ಲಾಗಿ ಬುಕ್ಸನ್ನು ಓದಿದ್ರೆ ನಿಮ್ಗೆ ಚಲೋ ತಂಗಿ ಅರ್ಥ ಆಗಂಗಿಲ್ಲ. ಅದಕ್ಕೆ ಆಗಿರ್ತಕ್ಕಂಥ ಕ್ಲಾಸ್ಗಳು ಅದಾವ, ಅದಕ್ಕೆಲ್ಲನೂ ಕ್ಲಾಸ್ ಮಾಡಿರಿ. ಎಸ್ ಎಸ್ ಸಿ ಯಾರು ನೀವು ಓದಾಕತ್ತೀರಿ, S S C G D constable ಆತು, ಎಮ್ ಟಿ ಎಸ್ ಆತು, ಸಿ ಜಿ ಎಲ್ಲ, ಇದಕ್ಕೆಲ್ಲನೂ ಒಂದೇ ಸಿಲೆಬಸ್ ಇರ್ತೈತಿ. ನೀವು ಒಂದು ಸಲ ಕ್ಲಾಸ್ ಮಾಡಿದಿರಿ ಅಂದ್ರೆ maths, mental ability, whole G K, English or Hindi ಗ್ರಾಮರ್ನ ಚೊಲ್ ತಂಗಿ ಓದ್ಕೊಂಡಿದ್ದಾದ್ರೆ ಆರಾಮಾಗಿ ಎಲ್ಲದಕ್ಕೂ ನೀವು ಎಕ್ಸಾಮನ್ನು ಬರಿಬೋದು. ಇನ್ನು ನಮ್ಮ ಕರ್ನಾಟಕಕ್ಕೆ ಎಷ್ಟು ಹುದ್ದೆಗಳದಾವ ನೋಡ್ಕೊಳ್ರಿ. ಇಲ್ಲಿ ಕೊಟ್ಟಾರ ನೋಡ್ರಿ, ಕರ್ನಾಟಕದೊಳಗೆ ಬೆಂಗಳೂರೊಳಗೆ ಅದಾವ ಐವತ್ತೊಂಬತ್ತು ಜನರಲ್ ಕಾಸ್ಟ, ಇಪ್ಪತ್ತೇಳು ಎಸ್ ಸಿ ಕಾಸ್ಟ, ಹದಿಮೂರು S T, O B C ಇಪ್ಪತ್ತಾರು, ಆರು ಇ ಡಬ್ಲ್ಯೂ ಎಸ್, ಟೋಟಲ್ ನೂರ ಮೂವತ್ತೊಂದು ಪೋಸ್ಟ್ಗಳು ನಮ್ಮ ಕರ್ನಾಟಕದೊಳಗೆ ಅದಾವ. ನಮ್ಮ ಕರ್ನಾಟಕದೊಳಗೆ ಬೇರೆ ರಾಜ್ಯದವ್ರು ಬಂದು ಕೂಡ ಫೈಟ್ ಮಾಡ್ಬೋದು, ನೀವು ಬೇರೆ ರಾಜ್ಯದೊಳಗೆ ಹೋಗಿನೂ ಫೈಟ್ ಮಾಡ್ಬೋದು, ನಡೀತೈತಿ. ಒಂದೇ ಆಗಿರ್ತಕ್ಕಂಥ ರಾಜ್ಯದೊಳಗೆ ಫೈಟ್ ಮಾಡ್ಬೇಕಂತ ಎಷ್ಟಿಂದ ಅವಶ್ಯಕತೆ ಇಲ್ಲ, ಬೇರೆ ಬೇರೆ ರಾಜ್ಯದೊಳಗೆ ಹೋಗಿ ನೀವು ಫೈಟ ಮಾಡ್ಬೋದು. ಪ್ರತಿಯೊಂದು ರಾಜ್ಯದ ಏನೈತಿ ಮೆರಿಟ ಬೇರೆ ಬೇರೆ ನಿಲ್ಲುತ್ತೆ. ನಮ್ಮ ಕರ್ನಾಟಕ ಕಡಿಮೆ ನಿಲ್ಬೋದು, ಬೇರೆ ರಾಜ್ಯ ಜಾಸ್ತಿ ನಿಲ್ಬೋದು, ಈ ಥರ ನಿಲ್ತಾ ಇರುತ್ತೆ. ಮತ್ತು ಯಾರ ಕ್ಲಾಸ್ ಮಾಡ್ಬೇಕು ಅನ್ಕೊಂಡಿದ್ರಿ ಅಂದ್ರೆ ನಮ್ಮ ಸ್ನೇಹಜೀವಿ ಅಕಾಡೆಮಿ ವಿಜಯಪುರದೊಳಗೆ S S C batch start ಐತೆ. ಅದು ಎಲ್ಲ ಎಸ್ ಎಸ್ ಸಿ ಡಿಪಾರ್ಟ್ಮೆಂಟ್ಗೆ ಎಕ್ಸಾಮ್ಗೆ ಅನುಕೂಲ ಆಗೋ ರೀತಿ ಒಳಗೆ ನಾವು ಕ್ಲಾಸ್ಗಳನ್ನು ಹೇಳಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ನಮ್ಮ ಸರ್ ಜೊತೆ ಮಾತಾಡ್ರಿ, ಅಡ್ಮಿಷನ್ನ ಮಾಡ್ಕೊಳ್ರಿ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಆದಷ್ಟು ಹುಡುಗರಿಗೆ ಶೇರ್ ಮಾಡಿರಿ, ಮಾಹಿತಿ ಎಲ್ಲರಿಗೂ ತಲುಪಲಿ. ಇನ್ನು ಏನರೇ ಡೌಟ್ಗಳ ಕ್ವಶನ್ಗಳು ಇದ್ವು ಅಂದ್ರೆ ನನ್ನ Snehajivi official ಇನ್ಸ್ಟಾದೊಳಗೆ ಮೆಸೇಜ್ ಹಾಕ್ರಿ, ರಿಪ್ಲೈ ಮಾಡ್ತೀನಿ. God bless you all. Jai Hind.